ಡೈಲಾಗು ಬರೀ
ಡೈಲಾಗು ಅಣ್ಣನಿಂದ.
ನಮಗೆ ಕನ್ನಡದ ಮೇಲೆ ಒಲವಿರೋದ್ರಿಂದನೇ ನಮ್ಮ ಫಾಂಟಲ್ಲಿ ರೆಡ್ ಇಲ್ಲ ಕರ್ನಾಟಕ ಫ್ಲಾಗ್ನ ರೆಪ್ರೆಸೆಂಟ್ ಮಾಡಿದ್ದೀವಿ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ. ಅದೇ ನಾವು Back Benchers ಆಗಿರೋದ್ರಿಂದ ಸ್ವಲ್ಪ ಒಂದ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ವಿ.
ಸೊ ನಿಮ್ಮ ಪ್ರಕಾರ ನಮ್ಮ ಇಂಡಸ್ಟ್ರಿ ಆಕ್ಟರ್ಸ್ ಅಲ್ಲಿ ಯಾರ್ಯಾರು Back Benchers ಗುರುವೆ?
ನಮ್ಮ ಪ್ರಕಾರ ಡಿ ಬಾಸು, ಆಮೇಲೆ Appu ಬಾಸು.
ಒಬ್ಬರೇ ಹೆಸ್ರು ಹೇಳ್ಬೇಕು.
ಒಬ್ರೇ ಎಲ್ಲ ನೀವೇ ಹೇಳ್ಬಿಡು, ನಾವೇ ದೊಡ್ಡ ಹೋಗ್ತೀವಿ.
ಡಿ ಬಾಸು, Appu ಬಾಸು, ಶಿವಣ್ಣ ಎಲ್ಲರೂ ಹೇಳ್ಬಿಡು.
ಎಲ್ಲ ಹೇಳ್ಬಿಡು ನೀನೆ.
ನೀನು ಹೇಳು.
ರಾಕಿಂಗ್ ಸ್ಟಾರ್ Yash ಅಂತ ಹೇಳಕ್ ಇಷ್ಟಪಡ್ತೀನಿ.
D boss, D boss.
ಅಣ್ಣವರು ಡಾಕ್ಟರ್ ರಾಜ್ಕುಮಾರ್.
Yash ಅವರೇ ಅಪ್ಪ ನನಗೂ.
ನಮ್ಮ ಅಂಬರೀಷ್ ಅಣ್ಣವ್ರಕ್ಕಿಂತ ಬ್ಯಾಕ್ ಬೆಂಚರ್ ಬೇಕಾ? ನೀ ಹೇಗ್ ಬೇಕದು? ತಿಕಾ ಮುಚ್ಕೊಂಡು.
ನಮಗೂ ಅದೇ ಒಟ್ಟು ಅಂಬರೀಷ್ ಅಣ್ಣ ಫ್ಯಾನ್ ನಾವು. ಸೊ ಅಂಬರೀಷ್ ಅಣ್ಣನೇ ಸೂಪರ್ ಬ್ಯಾಕ್ ಬೆಂಚರ್ ಸ್ವ್ಯಾಗ್.
ಮತ್ತೆ ಏನ್ ಸಮಾಚಾರ?
ನೆಕ್ಸ್ಟ್ ಕ್ವಶನ್
ರಂಜನ್ ಅವರೇ.
ನಿಮ್ಮ ಮೂವಿ ಈಗ ಕೇಳೋಣ. ಸೊ ನಿನ್ನ ಪ್ರಕಾರ ಎಸ್ಟಿಮೇಟೆಡ್ ಇನ್ಕಮ್ ಎಷ್ಟು ಬರ್ಬೋದು Back Benchers ಇಂದ ನಿನ್ನ ಅಕೌಂಟ್ಗೆ?
ನನ್ನ ಅಕೌಂಟ್ಗೆ ಡಿಸ್ಕ್ಲೋಸ್ ಮಾಡ್ಬೋದಾ ಅವೆಲ್ಲ?
ಮಾಡ್ಬೋದು ಡಿಸ್ಕ್ಲೋಸ್. ಏನು IT ಅವ್ರೇನು ನಿಮ್ಮ
ಏ ಗೊತ್ತಿಲ್ಲ, ಎಷ್ಟು ಇಸ್ಕೊತಾರೋ ಅಷ್ಟು ಇಸ್ಕೊಂಡು ಹೋಗೋದಷ್ಟೇ, ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಂಡು ಹೋಗೋದಷ್ಟೇ.